ಹೌದು, ಮಳೆ ಬಂದ್ರೆ ಸಾಕು ಚಿಕ್ಕಬಳ್ಳಾಪುರ ನಗರದ ಕೆಲವು ವಾರ್ಡುಗಳ ವಾಸಿಗಳು ಎಲ್ಲಿ ಏನಾಗುತ್ತೋ ಅನ್ನೋ ಭಯದಲ್ಲೇ ಬದುಕಬೇಕಾಗುತ್ತದೆ. ನಗರದ ಏಳು, ಎಂಟು, ಒಂಬತ್ತನೇ ವಾರ್ಡಿನ ಪ್ರದೇಶ ತಗ್ಗು ಪ್ರದೇಶಗಳಲ್ಲಿವೆ. ಎರಡು, ಮೂರನೇ ವಾರ್ಡುಗಳ ವಾಸಿಗಳು ರಾಜಕಾಲುವೆಗಳ ಮೇಲೆ ಮನೆ ನಿರ್ಮಿಸಿಕೊಂಡಿದ್ದಾರೆ. ಕಂದವಾರ ಕೆರೆಯಿಂದ ಅಮಾನಿ ಬೈರಸಾಗರ ಕೆರೆಗೆ ಹರಿದು ಹೋಗುವ ರಾಜಕಾಲುವೆ ಯಾವಾಗ ಉಕ್ಕಿ ಹರಿಯುತ್ತದೋ ಹೇಳೋಕ್ಕಾಗಲ್ಲ ಅನ್ನುವಂತಾಗಿದೆ. ಮೂರು ದಿನಗಳ ಹಿಂದೆ ಬಿದ್ದ ಭಾರಿ ಮಳೆಗೆ ಒಂಬತ್ತನೇ ವಾರ್ಡ್ ಹೈರಾಣಾಗಿ ಹೋಗಿದೆ. ಅವೈಜ್ಞಾನಿಕವಾಗಿ ನಿರ್ಮಿಸಿದ ಯುಜಿಡಿ ಚೇಂಬರ್ಗಳಿಗೆ ನುಗ್ಗಿದ ನೀರು ಉಕ್ಕಿ ಚರಂಡಿಗಳ ಮೂಲಕ ಮನೆಗಳಿಗೆ ನುಗ್ಗಿ ಅವಾಂತರ ಸೃಷ್ಟಿಸಿವೆ. ಮೂರು ದಿನಗಳಿಂದ ನಗರಸಭೆ ಅಧಿಕಾರಿಗಳಿಗೆ ಹೇಳಿದ್ರೂ ಏನೂ ಕ್ರಮ ಜರುಗಿಸಿಲ್ಲ ಎಂದು ಕುಪಿತಗೊಂಡ ನಾಗರಿಕರು ತಮ್ಮ ವಾರ್ಡಿನ ಕೌನ್ಸಿಲರ್ ಆರ್ ಮಠಮಪ್ಪರನ್ನ ಜೊತೆಗೆ ಕರೆದುಕೊಂಡು ನಗರಸಭೆಗೆ ಮುತ್ತಿಗೆ ಹಾಕಿದ್ರು.
ನಿಮ್ಮ ಗಮನಕ್ಕೆ ನೀವು ಬಂದಾಗಿಂದ ನಾನು ಮನವಿ ಮಾಡ್ತಾನೆ ಇದ್ದೀನಿ ಸರ್. ಇದುವರೆಗೂ ಕೂಡ ಅಲ್ಲಿ ಯು ಜಿ ಡಿ ಸಮಸ್ಯೆ ಬಗೆಹರಿದಿಲ್ಲ, ಮತ್ತೆ ಡ್ರೈನೇಜ್ ಸಮಸ್ಯೆ ಬಗೆಹರಿದಿಲ್ಲ ಇವತ್ತುವರೆಗೂ.
ಮಾಡಿದ್ರೆ ಹಾಕೋದು ಇಲ್ಲ ಅಂದ್ರೆ ಇಲ್ಲ.
ಉಕ್ಕರಿತಾ ಇದೆ, ಉಕ್ಕರಿತಾ ಇದೆ. ಬನ್ನಿ ಹೋಗೋಣ. ಚರಂಡಿಗಳ ದುರ್ವಾಸನೆಯಿಂದ ಆರೋಗ್ಯಗಳು ಪಾಪ ಏರ್ಪೇರಾಗಿ ಮಕ್ಕಳಿಗೆ ಶೀ ನೆಗಡಿ, ಕೆಮ್ಮು, ಶೀತ, ಜ್ವರ ವಿಪರೀತವಾಗಿ ಬಂದು ಸೊಳ್ಳೆಗಳಿಂದ ಪಾಪ ಅಸ್ವಸ್ಥ ಆಗಿದ್ದಾರೆ, ಎಲ್ಲರೂ ಅಸ್ವಸ್ಥ ಆಗಿದ್ದಾರೆ ನಿಜವಾಗ್ಲೂ ಕೂಡ. ಯಾವ ರೀತಿ ಅಂದ್ರೆ ಆರೋಗ್ಯಗಳು ಏರ್ಪೇರ್ ಆಗ್ತಾ ಇದೆ. ನಿಮ್ ಗಮನಕ್ಕೆ ಸಾಕಷ್ಟು ಬರ್ತದೆ. ನಿಮ್ಗೆ ಸುಮಾರು ಸಾರಿ ಫೋನ್ ಮಾಡಿದ್ದೀನಿ, ಮೊನ್ನೆ ಮಳೆ ಬಿದ್ದಿದ್ದ ದಿನ ನಿಮ್ಗೆ ಫೋನ್ ಮಾಡಿದ್ದೀನಿ, ಫೋನ್ ಎತ್ತಿಲ್ಲ ನೀವು. ಬನ್ನಿ ಸರ್ ಅಂದ್ರೂ ಕೂಡ ನೀವು ಅಲ್ಲಿ ಯಾರಿಗೂ ಹೇಳಿದ್ರಂತೆ ಬರ್ತೀನಿ ಅಂತ ಬಂದಿಲ್ಲ.
ಪ್ರತಿಭಟನೆಯಲ್ಲಿ ನಿರತರಾದ ಒಂಬತ್ತನೇ ವಾರ್ಡಿನ ಜನರ ಅಹವಾಲು ಸ್ವೀಕರಿಸಿದ ಪೌರಾಯುಕ್ತ ಮಂಜುನಾಥ್ ಕೂಡಲೇ ಸ್ಪಂದಿಸಿ ಸ್ಥಳಕ್ಕೆ ಧಾವಿಸಿ ಎಲ್ಲೆಲ್ಲಿ ಏನೇನು ಸಮಸ್ಯೆಯಾಗ್ತಿದೆ ಎಂದು ವೀಕ್ಷಿಸಿದರು. ಸರಿಪಡಿಸಲು ಸ್ವಲ್ಪ ಸಮಯ ಕೇಳಿದರು. ಅದಕ್ಕೆ ಒಪ್ಪದ ಕಾಲೋನಿ ವಾಸಿಗಳು ರೇಗಾಡಿದ್ರು. ಕೊನೆಗೂ ಸಮಾಧಾನ ಪಡಿಸಿದ ಪೌರಾಯುಕ್ತ ಒಂದು ವಾರ ಸಮಯ ತೆಗೆದುಕೊಂಡು ಸರಿಪಡಿಸಿಕೊಡುವ ಭರವಸೆ ನೀಡಿ ನಾಗರಿಕರಿಗೆ ಸಮಾಧಾನ ಪಡಿಸಿದ್ರು ಎನ್ನಲಾಗಿದೆ.
ಎಲ್ಲ ನಾನು ಕಳಿಸ್ತಾ ಇದ್ದೀನಿ. ಪರ್ಮನೆಂಟ್ ಒಂದ್ ನಿಮಿಷ ಹೇಳೋದು ಕೇಳಿ. ಯಾರೋ ಮಾಡಿದ್ದಾರೆ, ನಾನು ಅದನ್ನೇ ನಾನು ಮುಂದುವರಿಸಬೇಕು ಅಂತ ನಮ್ಗೆ ಉದ್ದೇಶ ಇಲ್ಲ. ಈಗ ವಾಟರ್ ಬೋರ್ಡ್ ಅವರು ನಮ್ಗೆ ಆಲ್ರೆಡಿ ನಾವು ಡಿ ಪಿ ಆರ್ ಮಾಡಿದ್ದಾರೆ, ಅದರಲ್ಲಿ ಸೇರಿಸ್ಕೊಂಡಿದ್ದಾರೆ, ಸ್ವಲ್ಪ ಮಿಸ್ಸಿಂಗ್ ಲಿಂಕ್ ಆಗಿದೆ, ಅದನ್ನ ಮಾಡೋದಕ್ಕೆ ಅವಕಾಶ ಕೊಡಿ. ಟೆಂಡರ್ ಆಗಿದೆ, ಜೂನ್ ಅಲ್ಲಿ ಟೆಂಡರ್ ಓಪನ್ ಆಗುತ್ತೆ, ವರ್ಕ್ ಆರ್ಡರ್ ಆಗುತ್ತೆ, ಅಲ್ಲಿವರೆಗೂ ಟೈಮ್.
K S Narayana Swamy, E news T V, Chikkaballapur.